ಬೇಕು ಅನ್ನೋ ದೃಷ್ಟಿಯಿಂದ ಅವರು ಎಲ್ಲ ಸರ್ಟಿಫಿಕೇಟ್ ಕೊಡುವಂಥದ್ದು ಮತ್ತೊಂದೆಲ್ಲ ಕೂಡ ಯಾರ್ಯಾರು ಮುಂದಕ್ಕೆ ಬರ್ತಾರೆ. ಬಹಳ ನಾಗರಿಕರು ಅದಕ್ಕೆ ಬಹಳ ನಾನು ನೋಡಿದ್ದೇನೆ. ಮೊನ್ನೆ ಎಲ್ಲ ಕಡೆ ಹೋದಾಗ ಬಹಳ ಜನ ಇದ್ರ ವಿಚಾರದಲ್ಲಿ ಮುಂದಕ್ಕೆ ಹಾಕಿದ್ರು. ನೂರಾರು NGOಗಳಿದ್ದಾರೆ, ರೆಸಿಡೆಂಟ್ ವೆಲ್ಫೇರ್ ಅಸೋಸಿಯೇಷನ್ಗಳಿದೆ, ಸಿವಿಲ್ ಸೊಸೈಟಿ ಆರ್ಗನೈಸೇಷನ್ ಇದೆ. ಅವರೆಲ್ಲ ಕೂಡ ಅವರ ಸ್ವಾರ್ಥಕ್ಕಿಲ್ಲದೆ ಎಲ್ಲರೂ ಕೂಡ ಸೇವೆ ಮಾಡ್ತಾ ಇದ್ದಾರೆ. So all of them are serving. So ಅದಕ್ಕೆ 600 ಆರ್ಗನೈಸೇಷನ್ ಈಗಾಗಲೇ ನಮ್ಮ ಜೊತೆ ಈ ವಿಚಾರಕ್ಕೆ ಸೇರ್ಕೊಳ್ತೀವಿ ಅಂತ ಹೇಳಿ they have joined hands, more than 600. I still appeal, ತಿರ್ಗಾ ಇನ್ನೂ ಹೆಚ್ಚಿಗೆ ಅಪೀಲ್ ಮಾಡ್ತೀನಿ, ನೀವು ಇನ್ನೂ ಹೆಚ್ಚಿಗೆ ಬಂದು ನೀವು ಇದಕ್ಕೆಲ್ಲ ಸೇರಿಸ್ಕೊಳ್ಳಿ. ಈಗ Friends of Climate Action Cell ಪ್ರೋಗ್ರಾಮ್ಗೆ ನೀವು ಬಂದು ಕಾಂಟ್ರಿಬ್ಯೂಟ್ ಮಾಡಿ ಸೇರ್ಕೊಳ್ಳಿ, ಜೊತೆಲಿರಿ. ನಿಮ್ ಬೆಂಗಳೂರನ್ನ ನೀವು ಕಾಪಾಡಿ, ನಿಮ್ಮ ಹಸಿರು ಬೆಂಗಳೂರನ್ನ ನೀವು ರಕ್ಷಣೆ ಮಾಡ್ಕೊಳ್ಳಿ ಅಂತೇಳಿ ನಾನು ಅವರಿಗೆ ಮನವಿ ಮಾಡ್ಕೊಳ್ತೇನೆ. ಅದಕ್ಕೆ ಬ್ಲೂ ಬೆಂಗಳೂರು ಊರು, ಇದಕ್ಕೆ ನೀವು ಆದಷ್ಟು ನೀವು ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತೇಳಿ BBMP website ನಲ್ಲಿ ನೀವು ಮಾಡಿ ಅಂತೇಳಿ ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೀನಿ. ಇನ್ನೊಂದು ಮೇಜರ್ ಅನೌನ್ಸ್ಮೆಂಟು, ನಾವು ಈ ಫ್ಲೆಕ್ಸ್ಗಳನ್ನ ಹಾಕ್ಬಿಡಿ ಅಂತ ಬಹಳ ರಿಕ್ವೆಸ್ಟ್ ಮಾಡ್ತಾ ಇದ್ದೆವು. ಆದ್ರೂ ಎಲ್ಲಾ ಪಾರ್ಟಿ ರಾಜಕಾರಣಿಗಳು ಫ್ಲೆಕ್ಸ್ಗಳನ್ನ ಹಾಕ್ತಾ ಇದ್ದಾರೆ. ಆ ಹಬ್ಬ, ಅವನ್ ಸತ್ತ, ಅವನ್ ಬರ್ತಡೆ, ಇವನ್ ಬರ್ತಡೆ, ಗೆದ್ದ ಸೋತ ಅಂತೇಳಿ ಈಗ ವಿಧಾನಸೌಧಕ್ಕೆ ಬರ್ತಾ ಇರ್ಬೇಕಾದ್ರೆ ನಮ್ಮ MLAಗಳು ಹಾಕ್ತಾರೆ. ಮೊನ್ನೆ ನಮ್ಮ ಬೋಸರಾಜ ಅಭಿನಯ ಯಾರು ಹಾಕಿದ್ದಾರೆ, ನಾವು ಬೇಡ ಅಂತ ಹೇಳಿದ್ರು ಹಾಕಿದ್ದಾರೆ. ಸೊ ನಾನು ನಮ್ಮ ಆಫೀಸರ್ಸ್ ಹೇಳಿದ್ದೀನಿ, ಫಸ್ಟ್ ಇದನ್ನು ಕೊಟ್ಟಿದ್ದು ನನ್ನ ಮೇಲೆ ಫೈನ್ ಹಾಕಿದ್ರು ಇವರು 50,000.
ನನ್ನ ಮೇಲೆ ಹಾಕಿದ್ರು. ಇರ್ಲಿ, ಅವ್ರ ಡ್ಯೂಟಿ ಅವ್ರು ಮಾಡಿದ್ದಾರೆ. ಯಾರು ನಮ್ಮ ಹುಡುಗರು ಹಾಕಿದ್ದಕ್ಕೆ ನನ್ನ ಮೇಲೆ ಹಾಕಿದ್ರು. ಸೊ ಈಗೂ ಕೂಡ ನಾನು ಅವ್ರಿಗೆ ಹೇಳಿದ್ದೀನಿ, ಕೆಲವು ನಾನು ಹೇಳಿದ್ರು ವಾರ್ನ್ ಮಾಡಿದ್ರು ಆಗ್ತಾ ಇಲ್ಲ. ಸೊ ನಾವು ಅಸಿಸ್ಟೆಂಟ್ ರೆವಿನ್ಯೂ ಆಫೀಸರ್ ಯಾರ ಏರಿಯಲ್ಲಿ ಇದ್ದಾರೆ ಅವನ ಮೇಲೆ ಕೇಸ್ ಹಾಕ್ಬೇಕು ಅಂತ ಹೇಳಿ, ಅವನ ಡ್ಯೂಟಿ ಅದು ನೋಡ್ಕೊಳ್ಳುವಂಥದ್ದು. ಆಲ್ AROs ಅವನ ಏರಿಯಲ್ಲಿ ಇತ್ತು ಅಂತಂದ್ರೆ, ಅವನು ಅದ್ರ ಬಗ್ಗೆ ಆಕ್ಷನ್ ತಗೊಳ್ಳಿಲ್ಲ ಅಂತಂದ್ರೆ, we will not take action on those only who did it for having allowed it to be done. ಬೆಳಗ್ಗೆ ಎದ್ರೆ ಕಸ ಗುಡಿಸ್ಬೇಕಾದ್ರೆ ಗೊತ್ತಾಗ್ತದೆ ಯಾರು ಬಂದು ಕಟ್ಟವ್ರೆ, ರಾತ್ರಿ ಹೊತ್ತು ಬೆಳಗ್ಗೆ ಇದೆ ಅಂತ. ತಕ್ಷಣ ಎತ್ತ ಕಿತ್ತಾಕೋದ ಕೆಲಸ ಮಾಡಬೇಕು. ಅವನ ಮೇಲೆ ನಾವು ಇನ್ಚಾರ್ಜ್ ಅದನ್ನ ನಾನು ಸುಮಾರು ಒಂದು 100 ಫೋನ್ ಮಾಡಿರ್ಬೇಕು, ಇಲ್ಲಿದೆ ನೋಡ್ರಿ, ಅಲ್ಲಿದೆ ನೋಡ್ರಿ ಅಂತೇಳಿ. ಸೊ ಬರೀ ಆಗದೆ ಸರೋಗಲ್ಲ, ಅದಕ್ಕೆ ರೆವಿನ್ಯೂ ಆಫೀಸರ್ ಮೇಲೆನೆ Fine ಹಾಕ್ಲಿಕ್ಕೆ ನಾವು ಅದಕ್ಕೆ ನಾನು ನಮ್ಮ ಕಮಿಷನರ್ಗೆ ನಾನು ಹೇಳಿದ್ದೀನಿ, ಯಾವ ಪೊಲಿಟಿಕಲ್ ಪಾರ್ಟಿ ಆಗಲಿ, ಮಿನಿಸ್ಟರ್ ಆಗಿರ್ಲಿ, MLA ಆಗಿರ್ಲಿ, ಅವ್ರ ಕೆಳಗಡೆ ಅವ್ನ ಪಾಲೇರ್ ಹಾಕೊಂಡಿರ್ತಾನೆ, ಅವನ ಹೆಸರು ಹಾಕಿ ಹಾಕೊಂಡಿರ್ತಾನೆ, ಅವ್ನ ಫೋಟೋ ಹಾಕೊಂಡಿರ್ತಾನೆ, ಯಾರು ಹಾಕಿದರೆ ಹುಡುಕ್ಬಿಟ್ಟು ಅವನ ಮೇಲೆ ಕೇಸ್ ಹಾಕ್ಬೇಕು ಅಂತ ನಾನು ಹೇಳಿದ್ದೇನೆ.
Final.
ಏಕೆಂದ್ರೆ ಇದು ಆಮೇಲೆ ಅವರು ಯಾರೇ ಆಗ್ಲಿ ಅದಕ್ಕೊಂದು ವಿಡಿಯೋ ಸಪೋಸ್ ನಾಗರಿಕರಿಗೆ ಯಾವ್ದೋ ಮೂಲೆಯಲ್ಲಿ ಇರ್ತದೆ, ಯಾರು ಹಾಕಲ್ಲ ಅಂತಂದ್ರೆ
1533.
1533 ಅದಕ್ಕೆ ಹಿಡಿದ್ಬಿಟ್ಟು ಒಂದು ಫೋಟೋ ಹಿಡಿದ್ಬಿಟ್ಟು ಅಡ್ರೆಸ್ ಹಾಕ್ಬಿಟ್ಟು ಇಂಥ ಜಾಗದಲ್ಲಿ ಹಿಂಗಿದೆ ಅಂತ ಹೇಳಿದ್ರೆ ನಮ್ಗೆ ಲೋಡ್ ಮಾಡಿದ್ರೆ ನಾವು ಕೂಡ ಅದಕ್ಕೆ ಆಕ್ಷನ್ ತಗೊಳ್ಳುವಂತ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ. ಸೊ ಎಲ್ಲ ನಾಗರಿಕ, I appeal all the citizens of Bangalore, if you see any poster in your area without any permission,
ಮಗನು ಕೊಡ್ತಾ ಇದ್ದೀನಿ, ನೋಡ್ಕೊಂಡ್ ಬರ್ಬೇಕಾದ್ರೆ.
you may click that photo and you may load to 1533 with your name.
WhatsApp ಇದೆ ಸರ್.
WhatsApp ಅಲ್ಲಿ ಹೇಳ್ತಾ ಇದ್ದೀನಿ, 1533 ರೆಗ್ಯುಲರ್ ಆಗಿದೆ ಕಾರ್ಪೊರೇಷನ್. ಇನ್ನೊಂದು ನಂಬರು ಇಂಟ್ರೊಡ್ಯೂಸ್ ಮಾಡ್ತಾ ಇದೀವಿ ಈಗ ಸದ್ಯಕ್ಕೆ 1533. ಅದಕ್ಕೆ ಕೆಲವು ಸ್ವಚ್ಛ ಬ್ಯಾಂಗ್ಳೂರ್ ವಿಚಾರದಲ್ಲಿ ಇನ್ನೊಂದು ವಾಟ್ಸಪ್ ಬರ್ತದೆ. ಈಗ ಸದ್ಯಕ್ಕೆ 1533ಗೆ ನೀವು ಹಾಕ್ಬೋದು, ಮೀಡಿಯಾವರು ಹಾಕ್ಬೋದು, ನಾಗರಿಕರು ಹಾಕ್ಬೋದು, ಯಾರು ಬೇಕಾದ್ರೂ ಹಾಕ್ಬೋದು. ಅದಿತ್ತು ಅಂತಂದ್ರೆ ಬಂದು ಅದನ್ನ ಚೆಕ್ ಮಾಡಿ ಅದನ್ನ ಏನ್ ನಾವು ಉಳಿಸ್ಲಿಕ್ಕೆ ಏನ್ ಮಾಡ್ಬೇಕು ಅದಕ್ಕೆ ನಾವು ಮಾಡ್ತೀವಿ. So this are the major issues. ನಿಮ್ಮ
Sir, ನೀವು ಹೇಳ್ತೀರಾ ಸರ್, ARO ಮೇಲೆ ಕೇಸ್ ಹಾಕ್ತೀವಿ, ARO control ಮಾಡಬೇಕು ಅಂತ.
ಫೈನಲ್ ದಂಡ.
ಅಲ್ಲಿ ಲೋಕಲಲ್ಲಿ MLAಗಳು, ಫಾಲೋವರ್ಸು ಅವ್ರು ಬಿಡಲ್ಲ ಸರ್ AROಗಳನ್ನ.
ನೋಡಮ್ಮ, ಅದಕ್ಕೆ ನಾವು ಹೇಳ್ತಾ ಇದ್ದೀವಿ ಟ್ರಾನ್ಸ್ಪರೆಂಟ್ ಆಗಿರ್ಬೇಕು ಅಂತ. ಅದಕ್ಕೋಸ್ಕರ ನಾವು MLAಗಳು ಬಿಡಿದ್ರೆ ಅದಕ್ಕೋಸ್ಕರ ನೇರವಾಗಿ ನಾವು ಹಾಕಿ ಅಂತ ನಾಗರಿಕರಿಗೆ ಅವಕಾಶ ಕೊಡ್ತಾ ಇದೀವಿ. ಅಕೌಂಟಬಲಿ ಟ್ರಾನ್ಸ್ಪೋರ್ಟೇಷನ್ ಇದು ಯಾರಿರ್ಲಿ ಅಂತೇಳಿ ವೆಬ್ಸೈಟ್ ಅಲ್ಲಿ ಯಾರು ಫೈಲ್ ಮಾಡಿದ್ರು, ಯಾರು ಫೈಲ್ ಮಾಡಿಲ್ಲ, ಯಾರು ಟ್ಯಾಕ್ಸ್ ಆಯ್ತು, ಯಾರು ಟ್ಯಾಕ್ಸ್ ಆಗಿಲ್ಲ ಅಂತ ಸ್ಟಾರ್ಟಿಂಗ್ ಅಲ್ಲಿ ಇವೆಲ್ಲ ಇರ್ತದೆ. ನಾನೇ ಹೇಳಿ ವಿಧಾನಸೌಧದಲ್ಲಿ ಬರ್ಬೇಕಾದ್ರೆ ನಾನು ಹಾಕೋನ್ ನಮ್ಮ ಹುಡುಗ, ನಮ್ಮ MLA ಶಿಷ್ಯನೇ ಹಾಕೋನ್, ನಾನು ಯಾರು ಇವತ್ತು ತಗೋತಾ ಇದ್ದಾರೆ.
ಹಾಕಿದ್ದಾರೆ. ಅವ್ನ್ ಗೊತ್ತಿಲ್ಲದೆ ಇರ್ಬೋದು, ಪಾಪ ಹುಡುಗರು ಹೊಸ್ದಾಗಿ ಬಂದಿರ್ಬೋದು. ಆ ಬೋಸರಾಜ್ ಶಿಷ್ಯರು ಅವನ ಯಾರೊಬ್ಬ ಹಾಕಿದ್ದಾರೆ, ಅವನ ಮೇಲೆ ಹಾಕ್ಬೇಕು ಅಂತ ನಾನೇ ಫೋನ್ ಮಾಡಿದ್ದೀನಿ, ಕೇಳಿ ಕಮಿಷನರ್ಗೆ, ಏ ಹಾಕ್ರಿ ಅವನ ಮೇಲೆ case first. So illegal activities control ಮಾಡಲಿಕ್ಕೆ ಪೊಲೀಸ್ ಪೆಟ್ರೋಲಿಂಗ್ ಪಾರ್ಕ್ ಅಲ್ಲಿ, ಸೊ ಮಾರ್ಷಲ್ ಕೂಡ ಒಂದು ರೌಂಡ್ ಎಲ್ಲ ಹೋಗಿ ಬರ್ತಾರೆ. ಇದಲ್ಲದೆ ನಮ್ಮ ಟೆಲಿಫೋನ್ ನಂಬರು 226640, 22660000, 22221188. ಈ ನಂಬರು ಕೂಡ ಕಾರ್ಪೊರೇಷನ್ ನಂಬರು. ಇದಕ್ಕೂ ಕೂಡ ಯಾರು ಬೇಕಾದ್ರೂ 22660000, 22660000, 22221188. ಇದು ಫೋನ್ ಮಾಡಿ ಯಾರು ಬೇಕಾದ್ರೂ ಕಂಪ್ಲೇಂಟ್ ಮಾಡ್ಬೋದು. ಈ ವಾಟ್ಸ್ಆಪ್ ನಂಬರ್ ಇದೆಯಲ್ಲ, 9480 685 700. ಇದು ಕೂಡ ಯಾವುದೇ ಕಾರ್ಪೊರೇಷನ್ ಏನೇ ಅಡ್ವರ್ಟೈಸ್ಮೆಂಟ್ ಬಂದ್ರು ಇವೆಲ್ಲ ಸೇರಿಸ್ರಿ. 989480, 9480685700. ಇದು ವಾಟ್ಸಪ್ ನಂಬರ್.
ಇಲ್ಲಿಗಲ್ ಅನ್ನೋದ್ರಲ್ಲಿ ಬಂದ್ರೆ ವಾಟ್ಸಪ್ ಕೇಳ್ತಾ ಇದ್ರು.
ಆಮೇಲೆ ಇಲ್ಲಿಗಲ್ ಆಗಿ ಯಾರು ಅಡ್ವರ್ಟೈಸ್ಮೆಂಟ್ ಬೋರ್ಡ್ ಹಾಕೊಂಡಿದ್ರೆ ಅದಕ್ಕೂ ಕೂಡ ನಾನು ಕಂಪ್ಲೇಂಟ್ ಮಾಡ್ಲಿಕ್ಕೆ ವಾಟ್ಸಪ್ 9480 ಬರ್ಕೊಳ್ಳಿ, 9480683939, 9480683939. ಇದು ನೀವು ಯಾವ್ದಾದ್ರು.